Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. July 3ನೇ ತಾರೀಕು, ಈಗ ಆಲ್ರೆಡಿ 26ರಿಂದ ಗುಪ್ತ ನವರಾತ್ರಿ ಶುರುವಾಗಿದೆ. ಎವ್ರಿ ಟೈಮ್ ನಾನು ಈ ದೇವಿಯ ಆರಾಧನೆಗಳನ್ನು ಮಾಡ್ತೀನಿ. ಸೊ ಈ ಸತಿ ಎಲ್ಲ ದೇವಿಯ ಆರಾಧನೆಯೂ ಇರುತ್ತೆ, ಬಟ್ ಸ್ಪೆಷಲಿ 3ನೇ ತಾರೀಕು ಬಂದು ಬಗಲಾಮುಖಿದಿರುತ್ತೆ. ಅಂದರೆ ಜುಲೈ 3ನೇ ತಾರೀಕು ದೇವಿ ಬಗಲಾಮುಖಿಯ ಆರಾಧನೆನ ನಾನು ಮಾಡ್ತೀನಿ, ಸಾಧನೆ ನಾನು ಮಾಡ್ತೀನಿ. ನಿಮ್ಮ ಕೆಲಸಗಳು ತುಂಬ ದಿನದಿಂದ ಸ್ಟಕ್ ಆಗಿ ಅದಿನ್ನೂ ಆಗ್ತಾ ಇಲ್ಲ ಅಂತಂದರೆ, ಅಥವಾ ನಿಮಗೆ ಯಾವುದಾದ್ರೂ ವಿಶ್ ಫುಲ್ಫಿಲ್ ಆಗಬೇಕು ಅಂದರೆ, ನಿಮ್ಮ ಯಾವುದೇ ರೀತಿಯ ಪ್ರೇಯರ್ಸ್ ಇದ್ದರೆ ಆಲ್ರೆಡಿ ನಾನು ಅದರದ್ದು ಫೀಡ್ಬ್ಯಾಕ್ನ ಸ್ಟೋರೀಸಲ್ಲಿ ಹಾಕಿದ್ದೀನಿ. ಬಗಲಾಮುಖಿ ದೇವಿನ ಪ್ರೇಯರ್ ಮಾಡಿದ್ರೆ ನೀವು ಅಂದ್ಕೊಂಡಿರುವಂಥ ವಿಶ್ ಎಲ್ಲ ಫುಲ್ಫಿಲ್ ಆಗತ್ತೆ, ನಿಮ್ಮ ಶತ್ರು ಬಾಧೆ ನಿವಾರಣೆ ಆಗತ್ತೆ, ಸ್ಟಕ್ ಕೆಲಸಗಳೆಲ್ಲ ಮುಂದುವರಿಯತ್ತೆ. ನೀವು ಈ ಪೂಜೆನ ನೀವು ನನ್ನ ಹತ್ರ ಬುಕ್ ಮಾಡಿಸ್ಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಪೂಜೆನ ಬುಕ್ ಮಾಡಿಸಿ. ಇದಕ್ಕೆ ಹೆಸರು, ರಾಶಿ, ಡೇಟ್ ಆಫ್ ಬರ್ತ್ ಕೊಡಬೇಕಾಗತ್ತೆ. ಪೂಜೆ ಆದಮೇಲೆ ನಾನು ನಿಮಗೆ ಪ್ರಸಾದ ರೂಪದಲ್ಲಿ ಒಂದು ಬ್ರಾಸ್ಲೆಟ್, ಕುಂಕುಮ ಕಳಿಸ್ಕೊಡ್ತೀನಿ. ಸೊ ಅದನ್ನು ನೀವು ಯೂಸ್ ಮಾಡಬೇಕಾಗತ್ತೆ. ಅದರಿಂದ ನಿಮ್ಮ ವಿಶ್ ಫುಲ್ಫಿಲ್ ಆಗುತ್ತೆ. ಸೊ ಇದು ಒಂದು ಚಿಕ್ಕ ಮಾಹಿತಿಯಾಗಿತ್ತು. ಬೇಗ ಬೇಗ ನಿಮ್ಮ ಪೂಜೆನ ಬುಕ್ ಮಾಡ್ಕೊಳ್ಳಿ. ಮತ್ತು ಇವತ್ತಿನ ಟಾಪಿಕ್, ಯಾವ ವ್ಯಕ್ತಿನ ನೀವು ಬೇಡ ಅಂತ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೋ, ನಾನು ನೀನು ದೂರ ಆಗೋಣ ಅಂತ ಹೇಳೋಗಿದ್ದಾರೋ, ಅವರ ಮನಸ್ಥಿತಿ ಹೇಗಿದೆ, ಅವರಿಗೆ ನಿಮ್ಮ ನೆನಪು ಕಾಡ್ತಾ ಇದೆಯಾ, ಅವರೇನಾದರೂ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರಾ ಅನ್ನೋದ್ರ ಬಗ್ಗೆ ಕ್ಯಾಂಡಲ್ ರೀಡಿಂಗ್ ಮಾಡ್ತಿದ್ದೀನಿ. ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. ಮತ್ತು ಯಾರ ಬಗ್ಗೆನಾದರೂ ಯೋಚನೆ ಮಾಡಿ, ನಿಮ್ಮನ್ನು ಬಿಟ್ಟು ಹೋಗಿರುವಂಥ ವ್ಯಕ್ತಿ. Thank you. S, ಆ ವ್ಯಕ್ತಿಯ ಜೀವನದಲ್ಲಿ ತುಂಬಾ ಏರಿಳಿತಗಳಾಗಿದೆ. ನಿಮ್ಮಿಂದ ದೂರ ಆದಮೇಲೆ ಅವರ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಬಂದಿದೆ. ಅದರ ಬಗ್ಗೆ ನಿಮಗೂ ಮಾಹಿತಿ ಇದೆ. ಆದರೆ ಆ ವ್ಯಕ್ತಿ ಒಂದು ರೀತಿಯ ಅವಮಾನ ಅನುಭವಿಸ್ತಾ ಇದ್ದಾರೆ. ಮೇ ಬಿ ನಿಮಗೆ ಅವರು ಹರ್ಟ್ ಮಾಡಿದ್ರಿಂದಾನೇ ಆ ಥರ ಆಯಿತು. ಮೇ ಬಿ ನಿಮ್ಮನ್ನು ದೂರ ಮಾಡಿದ ತಕ್ಷಣವೇ ಅವರ ಒಂದು ಲಕ್ ಚೇಂಜ್ ಆಯಿತು.
ನಿಮ್ಮ ಹತ್ರ ಇನ್ನೊಂದು ಸ್ವಲ್ಪ ದಿನ ಚೆನ್ನಾಗಿ ಅವರು ನಡವಳಿಕೆ ಸರಿ ಮಾಡ್ಕೋಬಹುದಿತ್ತು, ಅವರು ದುಡುಕ್ಬಿಟ್ಟಿದ್ದಾರೇನೋ ಅನ್ನುವಂಥದ್ದು ಇಲ್ಲಿ ನೋಡ್ಬೋದು. ಅಂದರೆ ರೌಂಡ್ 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 ಆಗಿ ಇಲ್ಲಿ ಬರ್ತಾ ಇರುವಂಥದ್ದು. ಇದೇನು ಹೇಳಿದೆ ಅಂದರೆ ಪದೇ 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 ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರುವಂಥದ್ದು. ಈ ವಿಷಯನ ಅವ್ರು ಯಾರ ಹತ್ರನೂ ಶೇರ್ ಮಾಡೋಕ್ಕೂ ಆಗ್ತಾ ಇಲ್ಲ. ಒಬ್ಬೊಂಟಿತನ ಅವರಿಗೆ ತುಂಬ ಕಾಡ್ತಾ ಇರೋವಂಥದ್ದು, ಡೇ ಆ್ಯಂಡ್ ನೈಟ್ ಒಬ್ಬೊಂಟಿತನ ಕಾಡ್ತಾ ಇರೋವಂಥದ್ದು. ತುಂಬ ಸತ್ಯ ಅವ್ರಿಗೆ ಅನ್ನಿಸ್ತಾ ಇದೆ, ನಾನು ತಪ್ಪು ಮಾಡಿದಾಗ, ನಾನು ಬೇಜಾರಾದಾಗ ಈ ವ್ಯಕ್ತಿ ನನ್ನ ತುಂಬ ಚೆನ್ನಾಗಿ ಸಾಂತ್ವನ ನೀಡ್ತಿದ್ರು, ನನ್ನ ಜೊತೆಗಿದ್ದರು, ನನಗೆ ಸಹಾಯ ಮಾಡ್ತಿದ್ರು. ಆದರೆ ನಾನೇ ದುಡುಕ್ಬಿಟ್ಟೆ ಅನಿಸುತ್ತೆ, ಈ ವ್ಯಕ್ತಿನ ನಾನು ಯಾಕಾದರೂ ದೂರ ಮಾಡಿದೆ, ನಾನು ತಪ್ಪು ಮಾಡಿದೆ ಅನ್ನುವಂಥ ರಿಯಲೈಸೇಷನ್ ಇವ್ರಿಗೆ ಆಗ್ತಾ ಇದೆ. ಅದ್ರ ಜೊತೆಗೆ ಪಶ್ಚಾತ್ತಾಪ ತುಂಬ ಆಗ್ತಾ ಇದೆ ಇವರಿಗೆ. ಇದಕ್ಕೋಸ್ಕರನೇ ಮೇ ಬಿ ಅವರು ಸ್ಯಾಡ್ ಸ್ಟೇಟಸ್ನ ಹಾಕ್ಕೊಂಡಿರಬಹುದು, ಅಥವಾ ಅವರ DPನೇ ಚೇಂಜ್ ಮಾಡಿರಬಹುದು. ಅವ್ರದ್ದೆಲ್ಲ DP ಯಾವುದಾದ್ರೂ ಒಂದು ಬೇರೆ ದೇವ್ರದ್ದು ಅಥವಾ ಯಾವುದೋ ಒಂದು ನೇಚರ್, ಈ ರೀತಿಯ DPನ ಅವರು ಯೂಸ್ ಮಾಡ್ತಿರಬಹುದು. ಇತ್ತೀಚೆಗೆ ಅವರ ಜೀವನದಲ್ಲಿ ಆದಂತಹ ಒಂದಷ್ಟು ಘಟನೆಗಳು ನೋಡೋದಕ್ಕೆ ಖುಷಿಯಾಗಿ ಕಾಣ್ತಿದೆ, ಆದರೆ ಇಂಟರ್ನಲ್ ಅಂದರೆ ಅವರ ಮನಸ್ಸಿನಿಂದ ಯಾವ ಖುಷಿನೂ ಅವರು ಅನುಭವಿಸಿಲ್ಲ. It's just happened ಅನ್ನುವಂಥ ರೀತಿಯಲ್ಲಿ ಈ ವ್ಯಕ್ತಿ ಅದನ್ನು ಅವ್ರ ಜೀವನದಲ್ಲಿ ಅನುಭವಿಸ್ತಾ ಇದ್ದಾರೆ. ತುಂಬ ಸತಿ ಇವ್ರು ಅಂದ್ಕೊಳ್ಳುವಂಥದ್ದು, ಮೇ ಬಿ ಇದಕ್ಕಿಂತ ಚೆನ್ನಾಗಿರ್ತಿತ್ತೇನೋ ನನ್ನ ಜೀವನ, ಈ ವ್ಯಕ್ತಿನ ನಾನು ಹರ್ಟ್ ಮಾಡಿರಲಿಲ್ಲ ಅಂದಿದ್ರೆ. ಮತ್ತು ನೀವೀಗ ಅಬ್ಸರ್ವ್ ಮಾಡ್ಬೋದು, ಅವ್ರಿಗೆ ಅವ್ರ ಬಗ್ಗೆ ಕೇರ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಮೇ ಬಿ ಅವರು ಓವರ್ ವೆಯ್ಟ್ ಆಗಿರಬಹುದು, ದಪ್ಪ ಆಗಿರ್ಬೋದು, ಸಣ್ಣ ಆಗಿರಬಹುದು, ಅಥವಾ ಗಡ್ಡ ಬಿಟ್ಟಿರುವಂಥದ್ದು, ಗ್ರೂಮಿಂಗ್ ಇಲ್ಲ, ಅವರ ಹೇರ್ ಸ್ಟೈಲ್ ಚೆನ್ನಾಗಿಲ್ಲ, ಒಂದು ರೀತಿ ಅವ್ರಿಗೆ ಜೀವನದ ಬಗ್ಗೆ ಯಾವ ಆಸಕ್ತಿನೂ ಇಲ್ಲ ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿ ವರ್ತಿಸ್ತಾ ಇದ್ದಾರೆ. ತುಂಬ ಸತಿ ಇವ್ರು ಹೇಳ್ಕೊಂಡಿರೋದು ಇದೆ, ನೀನಿಲ್ಲ ಅಂದರೆ ನಾನು ಇರೋದಿಲ್ಲ, ನೀನಿಲ್ಲ ಅಂದರೆ ನಾನು ಬದುಕಿರೋದಿಲ್ಲ, ನೀನಿಲ್ಲ ಅಂದರೆ ಹಾಗೆ, ನೀನಿಲ್ಲ. ಆದರೆ ಈಗ ಈ ವ್ಯಕ್ತಿ ಬದುಕೂ ಸತ್ತಿರೋ ರೀತಿಯಲ್ಲಿ ಅವರ ಒಂದು ಮನಸ್ಥಿತಿ ಆಗ್ಬಿಟ್ಟಿದೆ. ನಾನು ಯಾಕಾದರೂ ಬದುಕಿದ್ದೀನಿ, ಅಥವಾ ನನಗೆ ಯಾಕೆ ಈ ಥರ ಆಗ್ತಿದೆ, ನಾನು ಯಾಕೆ ಯಾರೂ ಅರ್ಥ ಮಾಡ್ಕೋತಾ ಇಲ್ಲ. ಯಾಕಂದರೆ ಅವರು ನಿಮ್ಮ ಜೊತೆಗೆ ಇದ್ದಷ್ಟು ದಿನಾನೂ ಅಷ್ಟೇ ನಿಮಗೆ ಹರ್ಟ್ ಮಾಡೋದು, ನಿಮಗೆ ಚುಚ್ಚಿ ಮಾತಾಡೋದು, ನಿಮ್ಮ ಜೊತೆಗೆ ಇದ್ದು ನಿಮ್ಮನ್ನು ಕಂಪ್ಲೇಂಟ್ ಮಾಡುವಂಥದ್ದು, ಅಥವಾ ನಿಮ್ಮ ಡ್ರೆಸ್ಸಿಂಗ್ ಬಗ್ಗೆ ಅಥವಾ ನಿಮ್ಮ ಬಿಹೇವಿಯರ್ ಬಗ್ಗೆನೇ ಕ್ವಶನ್ಸ್ನ ಮಾಡುವಂಥದ್ದು, ಜೊತೆಗೆ ಸ್ವಲ್ಪ ಪೊಸೆಸಿವ್ ಆಗಿಯೂ ಇದ್ದರು. ಈಗ ಅನ್ನಿಸ್ತಾ ಇದೆ ಅವರಿಗೆ, ನಾನು ಇಷ್ಟೊಂದೆಲ್ಲ ಮಾಡಬಾರ್ದಿತ್ತು, ನಾನು ಮತ್ತೆ ಆ ವ್ಯಕ್ತಿನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದಂತೂ ಅನ್ನಿಸ್ತಾ ಇದೆ. ಇಲ್ಲಿ ಕೆಲವೊಬ್ರಿಗೆ ಆಲ್ರೆಡಿ ಮ್ಯಾರೇಜ್ ಆಗಿದೆ, ಕೆಲವೊಬ್ರು ಮ್ಯಾರೇಜ್ ಆದಮೇಲೆ ನಿಮ್ಮ ಜೀವನಕ್ಕೆ ಬಂದಿದ್ದರು. ಈಗ ಅವ್ರಿಗೆ ಅನ್ನಿಸ್ತಾ ಇದೆ ಇನ್ನೊಂದು ಚಾನ್ಸ್ ತಗೊಳ್ಳ ಅನ್ನುವಂಥದ್ದು. ಮೇ ಬಿ ಇಲ್ಲಿ ನಿಮ್ಮ ಮ್ಯಾರೇಜ್ ಫಿಕ್ಸ್ ಆಗಿದೆ ಅಥವಾ ನೀವು ಮ್ಯಾರಿಡ್ ಇದ್ದೀರಾ, ಆದ್ರೂ ಆ ವ್ಯಕ್ತಿಗೆ ಅನ್ನಿಸ್ತಾ ಇದೆ ಒಂದು ಸತಿ ನಾನು ಅವರನ್ನು ನೋಡಬಹುದಾ, ಮಾತಾಡಬಹುದಾ ದೇವರೇ, ಈ ರೀತಿಯಾಗಿ ಅವರು ಪ್ರೇಯರ್ಸಲ್ಲಿ ಕೇಳ್ಕೊತಾ ಇರುವಂಥದ್ದು. ಇಲ್ಲಿ ಎರಡು ಕೈ ಜೋಡಿಸಿರುವಂಥ ಸಿಂಬಲ್ ಆಗಿದೆ. ಸೊ ದೇವರೇ, ಒಂದು ಅವಕಾಶ ಸಿಗಬಹುದಾ ನನಗೆ ಇದನ್ನೆಲ್ಲ ಮತ್ತೆ ಸರಿ ಮಾಡೋದಕ್ಕೆ? ಅಂದರೆ ಆ ವ್ಯಕ್ತಿ ಮುಂಚೆ ಥರನೇ ನನ್ನ ಜೊತೆಗೆ ಪ್ರೀತಿಯಿಂದ ಇರೋದಕ್ಕೆ ಸಾಧ್ಯನಾ? ಈ ವ್ಯಕ್ತಿಗೆ ಯಾಕೆ ಇದು ಗಂಡು ಹೆಣ್ಣು ಯಾರಾದರೂ ಆಗಿರ್ಬೋದು, ಇದು ಜೆಂಡರ್ ಸ್ಪೆಸಿಫಿಕೇಷನ್ ಇಲ್ಲ. ಬದಲಿಗೆ ಸ್ಪೆಷಲಿ ನೆಕ್ಸ್ಟ್ 3 ಮಂತ್ಸ್ ಅಥವಾ ಲಾಸ್ಟ್ 3 ಮಂತ್ಸ್ ತುಂಬಾ ಕಷ್ಟ ಆಗಿತ್ತು ಅವ್ರ ಜೀವನದಲ್ಲಿ. ಮೇ ಬಿ ಇದು ಬೇರೆ ವ್ಯಕ್ತಿಯಿಂದ ನಿಮಗೂ ಗೊತ್ತಾಗಿರಬಹುದು, ಮೇ ಬಿ ಅವರ ಫ್ರೆಂಡ್ಸಿಂದ ನಿಮಗೆ ಕಾಲ್ ಮಾಡಿಸಿರಬಹುದು, ಅಥವಾ ಅವರ ಫ್ರೆಂಡಿಂದ ನಿಮಗೆ ವಿಷಯ ಗೊತ್ತಾಗಿರಬಹುದು. ಹೇಗೆ ನೋಡಿ, full half candle drop down ಇಲ್ಲಿ. ಸೊ ಹೇಗೆ ಆ ವ್ಯಕ್ತಿ ಕಷ್ಟ ಅನುಭವಿಸ್ತಾ ಇದ್ದಾರೆ ಅನ್ನೋದು ನಿಮಗೆ ಒಂದು ರೀತಿಯ ಅರಿವಾಗಿದೆ, ಗೊತ್ತಾಗಿದೆ. ಇವ್ರು ಯಾವಾಗಲೂ ಶೇರ್ ಮಾಡ್ತಾಯಿದ್ರು, ನಾನು ತುಂಬ ಖುಷಿಯಾಗಿರೋದಕ್ಕೆ ಇಷ್ಟ, ನಾನು ಎಲ್ಲರ ಜೊತೆ ಜೋವೆಲ್ ಆಗಿರೋಕ್ಕೆ ಇಷ್ಟ, ನನಗೆ ಮನೆ ಕಟ್ಟೋದಕ್ಕೆ ಇಷ್ಟ, ನನಗೆ ಟ್ರಾವೆಲ್ ಮಾಡೋದಕ್ಕೆ ಇಷ್ಟ ಅಂತ. ಆದರೆ ಈಗ ಈ ವ್ಯಕ್ತಿ ಏನೂ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ, ತುಂಬ ಸ್ಟಬನ್ ಆಗಿದ್ದಾರೆ. ಅವ್ರ ಬಗ್ಗೆನೇ ಅವರಿಗೆ ಒಂದು ರೀತಿ ನೆಗೆಟಿವ್ ಅನ್ನಿಸ್ತಾ ಇದೆ, ಅವ್ರ ಬಗ್ಗೆ ಅವ್ರ ಖುಷಿ ಇಲ್ಲ. ಬದಲಿಗೆ ಹೇಗಾದರೂ ಒಂದು ಅವಕಾಶ ಸಿಗುತ್ತಾ ಈ ಒಂದು ಪ್ರೀತಿನ ಸರಿ ಮಾಡ್ಕೊಳ್ಳೋದಕ್ಕೆ? ಈ ವ್ಯಕ್ತಿ ನನ್ನ ಕ್ಷಮಿಸ್ತಾರಾ? ಈ ವ್ಯಕ್ತಿ ನನ್ನ ಬಗ್ಗೆ ಯೋಚನೆ ಮಾಡ್ತಾರಾ? ಈ ವ್ಯಕ್ತಿಗೆ ನಿಜವಾಗ್ಲೂ ನಾನು ಬೇಕಾಗಿದ್ದೀನಾ? ಈ ವ್ಯಕ್ತಿಗೆ ನನ್ನ ಮೇಲೆ ಈಗಲೂ ಪ್ರೀತಿ ಇದೆಯಾ? ಈ ವ್ಯಕ್ತಿ ನನಗೋಸ್ಕರ ಕಾಯ್ತಾ ಇದ್ದಾರಾ? ಈ ರೀತಿಯಾಗಿ ಇವರು ಪದೇ ಪದೇ ಇದೇ ಥಾಟ್ಸ್ ಅವರ ಮೈಂಡಲ್ಲಿ ಪದೇ ಪದೇ ಬರ್ತಾ ಇರುವಂಥದ್ದು. ಅವ್ರ ಮೈಂಡಲ್ಲಿ ಮೇ ಬಿ ನಿಮ್ಮ ಫೋಟೋ ಅಥವಾ ನಿಮ್ಮ DPನ ನೋಡ್ತಾ ಅವರು ಕಣ್ಣೀರು ಹಾಕುವಂಥದ್ದು, ಸಾರಿ ಕೇಳುವಂಥದ್ದು. ಇದು ಕೆಲವೊಬ್ರಿಗೆ ಅನ್ನಿಸ್ಬೋದು, ಇಲ್ಲ ಅವ್ರು ಹಾಗಲ್ಲ, ತುಂಬ ಸ್ಟ್ರಾಂಗ್ ಪರ್ಸನ್ ಅಂತ. ಈ ಫೀಲಿಂಗ್ಸ್ ಇದೇನಿರುತ್ತೆ ಗೊತ್ತಾ, ತುಂಬ ಅಲೋನ್, ಅಂದರೆ ಅವರು ಒಬ್ಬರೇ ಇದ್ದಾಗ ಅಥವಾ ಅವರು ಫ್ಯಾಮಿಲಿಯಿಂದ ದೂರ ಇದ್ದಾಗ, ಅವರಿಗೆ ಸಮಯ ಸಿಕ್ಕಿದಾಗ ಈ ಥರದ ಒಂದು ಥಾಟ್ ಅಥವಾ ಭಾವನೆಗಳನ್ನು ಹೊರಗೆ ಹಾಕ್ತಾರೆ. ಅವ್ರು ಎಷ್ಟೇ ರೂಡಾಗಿರಬಹುದು ಅಥವಾ ಮಾತು ಗಡ್ಸಾಗಿರಬಹುದು, ಆದರೆ ಒಂದು ಮುಗ್ಧ ಮನಸ್ಸು ಅನ್ನೋದೊಂದು ಇರುತ್ತಲ್ಲ, ಒಂದಷ್ಟು ರಿಯಲೈಸೇಷನ್ ಆದಮೇಲೆ, ಅಂದರೆ ಒಂದು ಇಂಪಾರ್ಟೆಂಟ್ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದರು, ಆ ಇಂಪಾರ್ಟೆಂಟ್ ವ್ಯಕ್ತಿ, ಆ ಪ್ರೀತಿ ಪಾತ್ರವಾದ ವ್ಯಕ್ತಿನ ನಾನು ಉಳಿಸ್ಕೊಳಕ್ಕಾಗಲಿಲ್ವಲ್ಲ, ಆದರೂ ಈಗ ನನ್ನ ಹತ್ರ ಟೈಮ್ ಇದೆ, ನಾನು ಮತ್ತೆ ಅವ್ರ ಹತ್ರ ಹೋದರೆ ನನ್ನ ಅವರು ಹೇಗೆ ಅನ್ಕೊತಾರೋ, ಹೇಗೆ ನೋಡ್ತಾರೋ, ನನಗೆ ಮುಂಚೆ ರೀತಿಯ ಗೌರವ ಸಿಗುತ್ತೋ ಇಲ್ವೋ, ನಾನೇ ರೆಸ್ಪೆಕ್ಟ್ ಕಳ್ಕೊಂಡ್ಬಿಟ್ಟಿದ್ದೀನ, ಈ ಭಯ ಅವ್ರಿಗೆ ತುಂಬ ಕಾಡ್ತಿದೆ. ಮತ್ತೆ ಬಂದರೆ ಈ ವ್ಯಕ್ತಿಯಿಂದ ನನಗೆ ವೆಲ್ಕಮಿಂಗ್ ಆಗುತ್ತಾ, ಅಥವಾ ಮತ್ತೆ ಇವರು ನನ್ನ ಹೇಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರಾ? ಯಾಕಂದರೆ ಸಾಕಷ್ಟು ನೋವು ಆ ವ್ಯಕ್ತಿ ನಿಮಗೆ ಕೊಟ್ಟಿದ್ದಾರೆ, ಸಾಕಷ್ಟು ಮಾತುಗಳನ್ನು ಆಡಿದ್ದಾರೆ. ಈಗ ಅನಿಸ್ತಾ ಇದೆ ನಿಮಗೆ, ಇವ್ರು ಮತ್ತೆ ಬಂದರೆ ನಿಜವಾಗ್ಲೂ ಮುಂಚೆ ಥರನೇ ಇರ್ತಾರಾ, ಇವ್ರನ್ನ ನಂಬೋದಾ, ಅಥವಾ ಮತ್ತೆ ಇವರು ನಡು ನೀರಲ್ಲಿ ಕೈ ಬಿಟ್ಟು ಹೋಗೋದಿಲ್ವಾ, ಹೇಗೆ ಈ ವ್ಯಕ್ತಿ ನಂಬೋದು? ಈ ಥರ ಭಯ ನಿಮಗೂ ಅನ್ನಿಸ್ತಾ ಇದೆ. ಆದರೆ ಈ ವ್ಯಕ್ತಿಗೆ ನಿಮಕ್ಕಿಂತ ಡಬಲ್ ಭಯ. ಮತ್ತೆ ಹೋದರೆ ನನ್ನ ಇವರು ಪ್ರೀತಿಯಿಂದ ಕಾಣ್ತಾರಾ, ಅಥವಾ ನನ್ನ ಇಗ್ನೋರ್ ಮಾಡ್ತಾರಾ, ಅಥವಾ ನನಗೆ ಅವಕಾಶನೇ ಸಿಗೋದಿಲ್ವಾ, ನಾನು ಹೀಗೆ ಇದ್ಬಿಡ್ತೀನೋ ಏನೋ, ನನ್ನ ಪ್ರೀತಿ ನನಗೆ ಸಿಗೋದಿಲ್ವಾ, ಹೌದು ನಾನು ತಪ್ಪು ಮಾಡಿದ್ದೀನಿ, ಬಟ್ ನಂಗೆ ಇನ್ನೊಂದು ಅವಕಾಶ ಬೇಕು ಅಂತ ಅನ್ನಿಸ್ತಾ ಇದೆ ಅನ್ನೋದು ಈ ವ್ಯಕ್ತಿಯ ಮನದಾಳದ ಮಾತಾಗಿತ್ತು. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬರ್ತಾ ಇರುವಂಥ ಮೆಸೇಜ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.